Welcome back to YouTube channel ಅಂತ ಹೇಳ್ತಾ ಎಲ್ಲರಿಗೂ ಕೂಡ ನಮಸ್ಕಾರಗಳು. ಇವತ್ತಿನ ಮಾಹಿತಿ ತುಂಬಾ ಇಂಪಾರ್ಟೆಂಟ್ ಇರುವಂಥ ಮಾಹಿತಿ ಇದೆ. ಪೂರ್ತಿಯಾಗಿ ವಿಡಿಯೋ ನೋಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಸರ್ಕಾರವು ಹೆಚ್ಚಿನ ಕ್ರಮಗಳನ್ನು ಜಾರಿಗೊಳಿಸುತ್ತೆ ಅಥವಾ ಏನಾದರೂ ನಿಮಗೆ ಎಲ್ಲರಿಗೂ ಉಪಯೋಗ ಆಗುವಂಥ ಸರ್ಕಾರ ಒಂದು ಆಲೋಚನೆ ಮಾಡುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮುಂದೆ ಅನ್ನ ಭಾಗ್ಯ ಯೋಜನೆ ಅಕ್ಕಿ ಸಿಗೋದಿಲ್ಲ, 2,000 ರೂಪಾಯಿ ಗೃಹಲಕ್ಷ್ಮಿ ಹಣ ಸಿಗೋದಿಲ್ಲ, ಇತರೆ ಯೋಜನೆ ಸಿಗೋದಿಲ್ಲ. ಇದಕ್ಕೆಲ್ಲ ಒಂದು ಸಂಪೂರ್ಣ ಮಾಹಿತಿನ ನಾನು ನಿಮ್ಮ ಮುಂದೆ ಹೇಳಲಿಕ್ಕಂತ ಬಂದಿದ್ದೀನಿ. ಬೇರೆ ಬೇರೆ ಗೌರ್ಮೆಂಟ್ ಸ್ಕೀಮ್ ಬಳಕೆಗೆ ಬರೋದಿಲ್ವಾ ಇನ್ನು ಮುಂದೆ ಹಾಗಿದ್ರೆ? ಹಾಗೆ ಕೇಂದ್ರ ಸರ್ಕಾರ ಆದೇಶದಂತೆ ಕರ್ನಾಟಕ ಮತ್ತು ರಾಜ್ಯ ಸರ್ಕಾರ ಈ ಒಂದು ಕಾರ್ಯವನ್ನು ಯಾರು BPL ಕಾರ್ಡ್ನ ಅರ್ಹತೆ ಪಡೆದಿದ್ದಾರೆ, ಅರ್ಹತೆನ ಪಡೆದಿಲ್ಲ, ಅವ್ರನ್ನೆಲ್ಲ ಯಾವ ರೀತಿ ಮಾಡಿದೆ, ಅದಕ್ಕೆ ಅಧಿಕೃತ ಯೋಜನೆ ಯಾವ ರೀತಿ ಮಾಡಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಇವತ್ತಿನ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಹಾಗೆ ಅರ್ಹತಾ ಮಾನದಂಡಗಳು ಯಾವುವು ಹಾಗೂ ಎಲ್ಲರೂ ಇದಕ್ಕೆ ಅರ್ಹರ, ಯಾರೆಲ್ಲ ಇದಕ್ಕೆ ಅರ್ಹರು ಅನ್ನೋದ್ರ ಬಗ್ಗೆ ಸಂಪೂರ್ಣ ಈ ಒಂದು ವಿಡಿಯೋನ ನೋಡೋಣ. ಈಗ ಆಲ್ರೆಡಿ ಗೊತ್ತಿರಬೇಕು, ಹಳ್ಳಿ ಹಳ್ಳಿಗಳೆಲ್ಲ ಗೊತ್ತಾಗಿದೆ. ಯಾಕಂದರೆ ಎಷ್ಟೋ ಜನಗಳ ರೇಷನ್ ಕಾರ್ಡ್ ಬಂದಾಗಿದೆ. ಯಾಕೆ ಅದೆಲ್ಲ ಬಂದಾಯಿತು, ಯಾವ ಕಾರಣಕ್ಕೆ ಅದೆಲ್ಲ ಬಂದಾಯಿತು, ಇಷ್ಟು ದಿನ ನಾವು ರೇಷನ್ ತೊಗೋತಿದ್ವಿ, ಯಾವಾಗ ಬಂದಾಗಿರ್ಕಿಲ್ಲ, ಈಗ ಯಾಕೆ ಬಂದಾಯಿತು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ. ಪಡಿತರ ಚೀಟಿ ಹಾಗೂ BPL ಅಥವಾ ಅಂತ್ಯೋದಯ ಪಡಿತರ ಚೀಟಿ ಪಡೆಯಲು ಅನರ್ಹ ಆಗಿರ್ತೀರ ಅಂದರೆ ನೀವು ಅದರಿಂದ ಹೊರ ಬಂದಿರ್ತೀರಿ. ಯಾಕೆ ಬಂದಿರ್ತೀರ ಅಂದರೆ ಪಡಿತರ ಚೀಟಿನ ಎಲ್ಲ ಸದಸ್ಯರು ಹೊಂದಿರೋ ಜಮೀನು ಸೇರಿದಾಗ 7 ಎಕರೆಗಿಂತ ಹೆಚ್ಚು ತೋರಿಸಿರುತ್ತೆ. ಜಮೀನು ಇದ್ದಲ್ಲಿ ಅಂಥವರು BPL Antyodaya ಪಡಿತರ ಚೀಟಿ ಹೊಂದಲು ಅನರ್ಹರು. ಪಡಿತರ ಚೀಟಿ ಯಾವುದೇ ಸದಸ್ಯ 4 ಚಕ್ರ ವಾಹನ ಹೊಂದಿದ್ದಲ್ಲಿ ಅಂಥವರು ಅಥವಾ ಅಂತಹ ವ್ಯಕ್ತಿ ಅವಲಂಬಿತ ಕುಟುಂಬ ಸದಸ್ಯರು, ತಂದೆ ತಾಯಿ, ಹೆಂಡತಿ, ಅವಿವಾಹಿತ ಮಕ್ಕಳು BPL Antyodaya ಪಡಿತರ ಚೀಟಿ ಹೊಂದಲು ಅನರ್ಹರು. GST ಅಥವಾ ಆದಾಯ ತೆರಿಗೆ ಪಾವತಿಸಿರುವುದು ಯಾವುದೇ ವ್ಯಕ್ತಿ ಅಥವಾ ಅಂಥ ವ್ಯಕ್ತಿ ಅವಲಂಬಿತ ಕುಟುಂಬ ಸದಸ್ಯರು, ತಂದೆ ತಾಯಿ, ಹೆಂಡತಿ, ಅವಿವಾಹಿತ ಮಕ್ಕಳು BPL Antyodaya ಪಡಿಚೀಟಿ ಹೊಂದಲು ಅನರ್ಹರು. ಈಗ ನೋಡಿ, ನೀವೇನಾದರೂ ಒಂದು ಗೌರ್ಮೆಂಟ್ ಜಾಬಲ್ಲಿ ಇರ್ತೀರ, ತಂದೆ ತಾಯಿ ಇಲ್ಲಿ ನೋಡ್ರಿ ಊರಲ್ಲಿ ಇರ್ತೀರ ಅಥವಾ ಬೇರೆ ಕಡೆ ನೀವೆಲ್ಲ ಜಾಬ್ ಮಾಡ್ತಿದ್ದೀರ, ಅಂಥವ್ರು ತಂದೆ ತಾಯಿ ಆದರೂ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳಿ. ನೀವು ಒಂದು ರೇಷನ್ ಕಾರ್ಡಲ್ಲಿ ಎಲ್ಲರೂ ಇದ್ದರೆ ಆ ತಂದೆ ತಾಯಿಗೂ ಕೂಡ ರೇಷನ್ ಬರೋದಿಲ್ಲ, ಅಕ್ಕಿ ಭಾಗ್ಯ ಬರೋದಿಲ್ಲ ಅಂತ ಹೇಳಲಾಗ್ತದೆ. ಹಾಗಾಗಿ ನಿಮ್ಮದೇ ಒಂದು ಸಪ್ರೇಟ್ ಮಾಡಿಸಿ, ಆ ತಂದೆ ತಾಯಿದು ಸಪ್ರೇಟ್ ಮಾಡಿಸಿ, ಅವ್ರಿಗೂ ಸರ್ಕಾರದಿಂದ ಅದೊಂದು ಸಿಗೋ ಸೌಲಭ್ಯನ ಅವರು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಸರ್ಕಾರಿ ನೌಕರಿ ಮಾಡ್ತಿರೋ ಯಾವುದೇ ವ್ಯಕ್ತಿ ಅಥವಾ ಅಂಥ ವ್ಯಕ್ತಿ ಅವಲಂಬಿತ ಕುಟುಂಬ ಸದಸ್ಯರು, ತಂದೆ ತಾಯಿ, ಹೆಂಡತಿ, ಅವಿವಾಹಿತ ಮಕ್ಕಳು BPL Antyodaya ಪಡಿತರ ಚೀಟಿ ಅನ್ನೋರು. ನೋಡಿದ್ರೆ ಈಗೂ ಕೂಡ ಅಂತ ಬಂತು, ಗೌರ್ಮೆಂಟ್ ನೌಕರಿ ಪಡೆದವ್ರಿಗೆ ಸಿಗಲ್ಲ. ಇನ್ನು ಸಹಕಾರಿ ಸಂಘಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾಯಂ ಸಿಬ್ಬಂದಿ ಅಥವಾ ಅಂಥ ವ್ಯಕ್ತಿ ಅವಲಂಬಿತ ಕುಟುಂಬ ಸದಸ್ಯರು, ತಂದೆ ತಾಯಿ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅವಿವಾಹಿತ ಮಕ್ಕಳಾಗಿರ್ಬೋದು, BPL Antyodaya ಪಡಿತರ ಚೀಟಿ ಹೊಂದಲು ಅವರು ಕೂಡ ಅನರ್ಹರು.
ಇನ್ನು ವೃತ್ತಿಪರ ನೌಕರಿಗಳು ಯಾವ ಇರ್ತಾವೆ? ವೈದ್ಯ ಇರ್ತಾನೆ, ಇಂಜಿನಿಯರ್ ಇರ್ತಾನೆ, ವಕೀಲ ಇರ್ತಾನೆ, ಇತರರು, ಇನ್ನು ಬೇರೆ ಬೇರೆ ನೌಕರಿಗಳು ಇರ್ತಾವೆ. ಅಂಥ ಅಥವಾ ಅಂಥ ವ್ಯಕ್ತಿ ಅವಲಂಬಿತ ಕುಟುಂಬ ಸದಸ್ಯರು, ತಂದೆ ತಾಯಿ ಆಗಿರ್ಬೋದು, ಹೆಂಡತಿ, ವಿವಾಹಿತ ಮಕ್ಕಳು BPL Antyodaya ಪಡಿತರ ಚೀಟಿ ಹೊಂದಲು ಅನರ್ಹರು. ಇನ್ನು ನೋಂದಾಯಿತ ಗುತ್ತಿಗೆದಾರರು, APMC ಟ್ರೇಡರ್ಗಳು, ಕಮಿಷನ್ ಏಜೆಂಟರು, ಬೀಜ ಮತ್ತು ಗೊಬ್ಬರ ಡೀಲರ್ಗಳು ಇಂಥದ್ದೇ ಅಥವಾ ಅಂಥ ಪ್ರಕ್ರಿಯೆ ಅವಲಂಬಿತ ಕುಟುಂಬ ಸದಸ್ಯರು, ತಂದೆ ತಾಯಿ, ಹೆಂಡತಿ, ಅವಿವಾಹಿತ ಮಕ್ಕಳು BPL Antyodaya ಪಡಿತರ ಚೀಟಿ ಹೊಂದಲು ಅನರ್ಹರು. ಇನ್ನು ಅನುದಾನಿತ ಶಾಲಾ ಕಾಲೇಜು ನೌಕರರು ಅಥವಾ ಅಂಥ ವ್ಯಕ್ತಿ ಅವಲಂಬಿತ ಕುಟುಂಬ ಸದಸ್ಯರು, ತಂದೆ ತಾಯಿ, ಹೆಂಡತಿ, ಅವಿವಾಹಿತ ಮಕ್ಕಳು BPL Antyodaya ಪಡಿತರ ಚೀಟಿ ಹೊಂದಲು ಅನರ್ಹರು. ಇನ್ನು ಸರ್ಕಾರಿ ಸ್ವಾಮ್ಯದ ಉದ್ಯಮಗಳು, ಮಂಡಳಿಗಳು, ನಿಗಮ, ಕಾಯಂ ನೌಕರರು, ಇನ್ನು ಮಂಡಳಿ ನೌಕರರು ಅಥವಾ ಅಂಥ ವ್ಯಕ್ತಿ ಅವಲಂಬಿತ ಕುಟುಂಬ ಸದಸ್ಯರು, ತಂದೆ ತಾಯಿ, ಹೆಂಡತಿ, ಅವಿವಾಹಿತ ಮಕ್ಕಳು BPL Antyodaya ಪಡಿತರ ಚೀಟಿ ಹೊಂದಲು ಅನರ್ಹರು ಅಂತ ಹೇಳಲಾಗ್ತದೆ. ನಿಮಗೂ ಕೂಡ ಇವತ್ತಿನ ಈ ಒಂದು ಸಂಪೂರ್ಣ ಮಾಹಿತಿ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ಕೂಡ ಮಾಹಿತಿ ಗೊತ್ತಾಗಿರುತ್ತೆ, ಯಾರ್ಯಾರು ಅರ್ಹರು, ಯಾರು ಅನರ್ಹರು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯೊಂದಿಗೆ ನಾನೊಂದು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಅನ್ನ ಭಾಗ್ಯ ಯೋಜನೆ, ಅಕ್ಕಿ ಯೋಜನೆ ಮತ್ತು ಹಣ 2,000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಸಿಗೋದಿಲ್ಲ ಅನ್ನೋರಿಗೆ ಯಾಕೆ ಸಿಗೋದಿಲ್ಲ, ಯಾವ ರೀತಿ ಸಿಗೋಲ್ಲ, BPL card ಬಂದಾದರೆ ನಮ್ಮ ಹಣನೂ ಬಂದಾಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ವಿಡಿಯೋದೊಂದಿಗೆ ನಾನೊಂದು ವಿಡಿಯೋ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ, ಹಲವು ಹೊಸ ಹೊಸ ವಿಡಿಯೋಗಳು ಬೇಕಿದ್ದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ಹೊಸ ವಿಡಿಯೋಗಳಿಗೆ ಪ್ರೋತ್ಸಾಹಿಸಿ, ಆದಷ್ಟು ಶೇರ್ ಮಾಡಿ. ಸರ್ಕಾರದಿಂದ ಬರುವಂಥ ಸೌಲಭ್ಯಗಳನ್ನು ನೀವು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.